ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದಾರೆ ಎಲ್ಲರೂ? ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಬಂದು ಒಂದು ತಿಂಗಳ ಹಿಂದ್ಗಡೆ ನಾನು ಒಂದು ತಿಂಗಳ ಹಿಂದೆ ನಾವೊಂದು ನಿಮ್ಮೆಲ್ರಿಗೂ ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ದೆ, ಹೌದಲ್ವಾ? ಹಾಗೆ ಅದು ಹೇಳಬೇಕು ಅಂದಾಗಲೆಲ್ಲ ಏನಾದರೂ ಒಂದು ಅಡೆತಡೆ ಬರ್ತಿತ್ತು. ನಾನೀಗ ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವಾ, ಅಲ್ಲಿಂದ ಬಂದು ಮನೆಗೆ ಮಾಡಿ ಮನೆ ಕೆಲಸನೂ ಕೆಲಸದಿಂದ ಬಂದು ಮನೆ ಕೆಲಸ ಕೂಡ ಮಾಡಬೇಕು. ಹಾಗೆ ಕೆಲಸ ಮಾಡುವಷ್ಟರಲ್ಲಿ 8:30 ಆಗ್ತಿತ್ತು. ಅದಾದ ತಕ್ಷಣ ಮಕ್ಕಳಿಗೂ ಊಟ ಮಾಡಿಸೋದಾಗಲಿ, ಹಾಗಲೇ ಬಡಿಸ್ಕೊಡೋದು ಅಷ್ಟರಲ್ಲಿ 9, 9:30 ಆಗ್ತಿತ್ತು. ಅಷ್ಟರಲ್ಲೇ ಏನಾದರೂ ಒಂದು ಹೇಳಬೇಕು ಅಂದರೆ 108 ಅಡೆತಡೆ ಬರ್ತಿತ್ತು. ಆ ವಿಷಯ ಕೂಡ ತುಂಬಾ ಇಂಟ್ರೆಸ್ಟ್ ಆಗಿರತ್ತೆ. ಯಾಕಂತ ಹೇಳಿದರೆ ಒಂದು ಹೆಣ್ಮಕ್ಳ ಮಗಳ ಜೀವನದಲ್ಲಿ ನಡೆದಿರುವಂಥ ಕಥೆನೇ ಅದು. ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ ಜೀವನದಲ್ಲೇ ನಡೆದಿರೋದದು. ಹಾಗಾಗಿಯೇ ಅವಳ ಹತ್ರ ಕೇಳಿಕೊಂಡೆ, ಅಡ್ಡಿಲ್ಲ ಮಾಡು ಅಂತ ಹೇಳಿದ್ಲು. ಅದಕ್ಕೋಸ್ಕರನೇ ಮಾಡುವ ಅಂತ ಇದ್ದೆ. ಆವಾಗ ಹಾಗೆಯೇ ಒಂದು 15 ದಿವಸ ತನಕ ನಮ್ಮ ಮನೆಯಲ್ಲಿ ಎಲ್ರಿಗೂ ಆರಾಮಿಲ್ಲದೆ ಹೋಯಿತು. ಹಾಗಾಗಿ ಅದರಲ್ಲೇ ಒಂದು ತಿಂಗಳಗಟ್ಟಲೆ ಕಳೆದೋಯ್ತು. ಈಗ ಹೇಗಾದರೂ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ತುಂಬಾ ಸಪೋರ್ಟ್ ಕೊಡ್ತಿದ್ದೀರಾ ನನಗೆ, ನಿಮ್ಮೆಲ್ರಿಗೂ ಧನ್ಯವಾದಗಳು. ಬ್ಯಾಂಗ್ಳೂರ ಊರಲ್ಲಿ ಒಂದು ಪುಟ್ಟ ಪ್ರಪಂಚದಲ್ಲಿ ಅವರೊಂದು ಬಾಡಿಗೆ ಮನೆಯಲ್ಲಿ ಇದ್ದರು. ಗಂಡ, ಹೆಂಡತಿ, ಇಬ್ಬರು ಮಕ್ಕಳು. ಮಿನಿಮಮ್ ಅವರಿಗೆ ಮೂರು ಮಕ್ಕಳಿರತ್ತೆ. ಒಂದು ಅತ್ತೆ ಮನೆಯಲ್ಲೇ ಇರ್ತಾ, ಅಂದರೆ ಅವನ ಅಜ್ಜಿ ಮನೆಯಲ್ಲೇ ಅವನು ಬೆಳೀತಾ ಇರ್ತಾ, ಅಲ್ಲೇ ಸ್ಕೂಲಿಗೆಲ್ಲ ಓದಿ ಅಲ್ಲೇ ಕಲ್ತಿರ್ತಾನವನು. ಚಿಕ್ಕಂದಿನಿಂದಲೂ ಅವನು ದೊಡ್ಡ ಮಗ ಆಗಿರೋದ್ರಿಂದ ಮುದ್ದು ಜಾಸ್ತಿ ಆಗಿ ಅವ್ರ ಅಜ್ಜಿ ಮನೆ, ಅವ್ರ ಅತ್ತೆ ಮನೆಯಲ್ಲೇ, ಸಾರಿ, ಅತ್ತೆ ಮನೆಯಲ್ಲೇ ಇಟ್ಕೊಂಡಿರ್ತಾರೆ. ಇಬ್ಬರು ಮಕ್ಕಳು ಮಾತ್ರ ಇವ್ರ ಜೊತೆಗೆ ಬಂದಿರ್ತಾರೆ, ಗಂಡ ಹೆಂಡತಿ. ಗಂಡ ಸ್ವಲ್ಪ ಕುಡ್ಕ ಇರ್ತಾನೆ. ಹೆಂಡತಿ ಮೊದಲೆಲ್ಲ ಏನು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ. ಆಮೇಲೆ ಮಗ ದೊಡ್ಡವನಾದ, ಚಿಕ್ಕವನಿದ್ದ, ಒಂದು 3 ವರ್ಷದ ಒಂದು ಮಗು ಇತ್ತು ಅವರಿಗೆ. ಒಬ್ಬ ದೊಡ್ಡವನಿದ್ದ, 5 ವರ್ಷದ ಒಂದು ಹುಡುಗ ಇದ್ದ. ದೊಡ್ಡವನು ಅದ್ರಕ್ಕೂ ದೊಡ್ಡವನಿದ್ದ, ಅಂದರೆ ಒಂದು 10 ವರ್ಷದವನಾಗಿದ್ದ. ಹಾಗೆಯೇ ಏನಾಯ್ತು ಅಂದರೆ, ಅವನು ಕೆಲ್ಸಕ್ಕೆ ಹೋಗ್ತಿರೋ ಅಮ್ಮ ಗಂಡ ಕೆಲ್ಸಕ್ಕೆ ಹೋಗ್ತಿದ್ನಲ್ವ, ಕುಡಿತಿದ್ದ. ಹಾಗೆ ಹೆಂಡ್ತಿನ ಮನೆಯಲ್ಲಿದ್ಲು. ಅರೆ ಕೆಲವೊಂದು ಸತಿ ಅವರಿಗೆ ಬಾಡಿಗೆ ಕಟ್ಟೋಕೆ ಕೂಡ ಹಣ ಜಾಸ್ತಿ ಏನು ಇರ್ತಿರ್ಲಿಲ್ಲ ಪಾಪ. ಸಂಸಾರ ಅಂತೂ ಇಂತೂ ಹೇಗಾರು ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ರು. ಹಾಗೆಯೇ ಏನೋ ಒಂದು ಇದರಲ್ಲಿ ಮಗನಿಗೆ ಒಂದೇ ಸತಿ ಹುಷಾರಿಲ್ಲದೆ ಹೋಗುತ್ತೆ, ಅಂದರೆ ಚಿಕ್ಕ ಮಗನಿಗೆ. ಆ ಟೈಮಲ್ಲಿ ಅವನ ಹತ್ರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ಕೂಡ ಅಷ್ಟೊಂದೇನು ಹಣ ಇರುವುದಿಲ್ಲ ಅವ್ರ ಹತ್ರ. ಹಾಸ್ಪಿಟ್ಲಿಗೆ ಹೋದಾಗ ಏನೋ ಸೀರಿಯಸ್ ಆಗೋಗುತ್ತೆ. ಸ್ವಲ್ಪ ಸಣ್ಣ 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 ಅಂತ ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ಅವರು ಏನೋ ನೆಗ್ಲೆಕ್ಟ್ ಮಾಡಿಕೊಂಡ್ರು. ಸಣ್ಣ ಸಣ್ಣ ಪ್ರಾಬ್ಲಮ್, ಸಣ್ಣ ಪ್ರಾಬ್ಲಮ್ ಅಂತ ಅವ್ರು ನೆಗ್ಲೆಕ್ಟ್ ಮಾಡಿಬಿಟ್ರು. ಹಾಗಾಗಿ ಅವ್ರು ನೆಗ್ಲೆಕ್ಟ್ ಮಾಡಿದಾಗ ಅವ್ರು ಹಾಸ್ಪಿಟ್ಲಿಗೆ ತೋರಿಸಿದ್ರು. ಹೀಗೀಗಾಯಿತು ಗೌರ್ಮೆಂಟಿಗೆ ಅಂದಾಗ, ಇಲ್ಲ ತುಂಬಾ ಸೀರಿಯಸ್ ಅದೇ, ನಿಮ್ಮ ಲೆಕ್ಕದಲ್ಲಿ ನೀವು ಏನೂ ಅಂದ್ಕೊಂಡಿಲ್ಲ, ಹಾಗಾಗಿ ಮಗು ತುಂಬ ಸೀರಿಯಸ್ ಇದೆ ಅಂತ ಹೇಳ್ತಾರೆ. ಅರ್ಜೆಂಟಾಗಿ ಅಡ್ಮಿಟ್ ಗೌರ್ಮೆಂಟ್ ಅಂದ ತಕ್ಷಣ ಹೇಗಾದ್ರೂ ಒಂದು ನೋಡ್ತಾರಲ್ಲ, ನೋಡ್ತಾರೆ. ನಮ್ಮ ಕಡೆ ಎಲ್ಲ ತುಂಬಾ ಚೆನ್ನಾಗಿ ನೋಡ್ತಾರೆ, ಅವ್ರ ಕಡೆ ಏನೋ ಗೊತ್ತಿಲ್ಲ ಆಗ ಸೈಡೆಲ್ಲ.
ನೋಡಿದಾಗ ಅರೆ ಅವನು ಅಕಸ್ಮಾತಾಗಿ ಏನೋ ಒಂದು ಕಾರಣದಿಂದ ತೀರೋಗ್ತಾನೆ ಮಗ. ಅಂದರೆ ಚಿಕ್ಕ ಹುಡುಗ ತೀರೋಗ್ತಾನೆ. ಆದರೆ ಏನು ಮಾಡೋದು, ಅವ್ರ ಅನಿವಾರ್ಯದಲ್ಲ ಅಲ್ವಾ. ಅಂತೂ ಇಂತೂ ಅವ್ರೇನೋ ಕೆಲವೊಂದು ಫೆಸಿಲಿಟಿ ಇರುತ್ತೆ, ಅದೆಲ್ಲ ಹೊಸ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಅಂದರೆ ಅವರ ತವರ ಅಮ್ಮನ ಮನೆ, ಸಾರಿ, ಅತ್ತೆ ಮನೆಗೆ ಹೋಗಿರ್ತಾರೆ ಅವರು. ಮಗು ಎಲ್ಲ ತೀರಿ ಅವ್ರದ್ದು ಅಂತ್ಯ ಸಂಸ್ಕಾರ ಎಲ್ಲ ಮಾಡಿ ಆದ ತಕ್ಷಣ ಅವರು ವಾಪಸ್ಸಾಗಿ ಬೆಂಗಳೂರಿಗೆ ಬರ್ತಾರೆ. ಆಮೇಲೆ ಅವರ ಅಮ್ಮ ಅಂದ್ಕೊಳ್ತಾಳೆ, ನಾ ಎಲ್ಲಾದರೂ ಕೆಲ್ಸಕ್ಕೆ ಹೋಗಬೇಕು ಅಂತ. ಅವ್ರ ಕೆಲಸಕ್ಕೂ ಕೂಡ ಒಂದು ಎಲ್ಲ ಕೆಲಸ ಆದ ತಕ್ಷಣ 15 ಒಂದು ತಿಂಗಳಾದ ತಕ್ಷಣ ಅವ್ರ ಅಮ್ಮನೂ ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ. ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ಎರಡು ಕಡೆ ಕೆಲಸ, ಅಲ್ಲಿ ಗಂಡನೂ ಕೆಲ್ಸಕ್ಕೆ ಹೋಗ್ತಾನೆ, ಮಗನೂ ಕೆಲ್ಸಕ್ಕೆ.